ಡ್ರಗ್ಸು, ಆಮೇಲೆ
ಮಾವ
ಮಾವ ತಿಕ್ಕುದು ಇಲ್ಲ ಸಾಕು, ಡ್ರಗ್ಸು ಮಾವ ತಿಕ್ಕುದು, ಮನೆ ಕಳ್ತನ ಆಗೋದು ನವನಗರದಾಗ ಮತ್ತು ಹಳ್ಳ್ಯಾಗ ಇಸ್ಪೇಟ್ ಆಡ್ಸೋದು, ಕ್ಲಬ್ಬು ಇಸ್ಪೇಟ್ ಆಡ್ಸೋದು,
ಹಳ್ಳ್ಯಾಗ ಇಸ್ಪೀಟ್, ಹಳ್ಳ್ಯಾಗ ಇಸ್ಪೀಟ್ ಸರ್, ಇಸ್ಪೀಟ್ ಆಡ್ಸ್ ಕ್ಲಬ್ಬು
ಈಗ ಬೇರೆ ರಾಜ್ಯದಿಂದ ಭಾಳ ಬರತ್ತಾರ ಸರ್.
ಇದನ್ನು ನಿಯಂತ್ರಣ ಮಾಡಬೇಕಪ್ಪ. ಈ ರೀತಿ ಆದರೆ ಹೆಂಗೆ ರೀ?
ಫ್ಯಾಕ್ಟ್ರಿಗಳು ಸರ್ ಮೈಸೂರಿನಾಗ, ಬೆಂಗಳೂರಿನಾಗ ಫ್ಯಾಕ್ಟ್ರಿಗಳು ಆಗಿಬಿಟ್ಟು.
ನಂಬರ್ಗೂ ಉದ್ಯೋಗ ಎಲ್ಲ ಜಾಸ್ತಿ ರೀ. ಮೈಸೂರು ಫ್ಯಾಕ್ಟ್ರಿ
ಸಿಕ್ತು ಮುಖ್ಯಮಂತ್ರಿ ತವರು ಜಿಲ್ಲೆ ಅದು. ಹಾಂ,
ಅಲ್ಲ, ಒಂದು ಫ್ಯಾಕ್ಟ್ರಿ ಚಾಲೂ ಮಾಡೋತ್ನಾಗ ಪರ್ಮಿಷನ್.
ಪರ್ಮಿಷನ್ನು
ಆ ಕ್ಷೇತ್ರಕ್ಕೆ ಅಷ್ಟು ಕೊಟ್ಟರೆ ಈ ಕ್ಷೇತ್ರಕ್ಕೆ ಯಾಕೆ ಕಮ್ಮಿ ಅಂತಂದು.
ಹಾಂ ಕಮ್ಮಿ ಕೊಟ್ಟಿರಿ. ಮಾ ಇದು ಎಲ್ಲಕ್ಕಿಂತ ಅಂದ್ರೆ ಈ ಡ್ರಗ್ಸದ್ದು ರೀ ಹುಡುಗರ ಮೇಲೆ ಕೆಟ್ಟ ಪರಿಣಾಮ.
ಬಾದಾಮಿ ಒಳಗೆ ಎಷ್ಟು ಅದ ಅಧ್ಯಕ್ಷರೇ? ಬಾದಾಮಿ ಕ್ಷೇತ್ರ.
ಬದಾಮಿ ಒಂದೇ
ಒಂದು ಎಂಟತ್ತು ಕಡೆ
ಹ್ಞೂ
ಬಾಗಲಕೋಟೆಗೆ ಭಾಳ ಕಡೆ.
ಇವತ್ತು ಅಬಕಾರಿ ಹಗರಣದ ವಿಚಾರವಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆದಿದ್ದೀವಿ. ಇದೇ ವಿಚಾರವಾಗಿ ಏಳನೇ ತಾರೀಕಿನಂದು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಸಂಸದರು, ಶಾಸಕರು, ಈ ಚರಂತಿಮಠ ಸಾಹೇಬರು, ಇರ ಶೀಲವಂತರವರ ಆದಿಯಾಗಿ ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರ ನೇತೃತ್ವದಲ್ಲಿ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ
ಏಳನೇ ಏಳನೇ.
ಏಳನೇ ತಾರೀಕು.
ಏಳನೇ ತಾರೀಕು ಬಸವೇಶ್ವರ ಸರ್ಕಲ್ದಲ್ಲಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಇವತ್ತು ತಮಗೆಲ್ಲ ಗೊತ್ತಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಹಗರಣಗಳ ಮೇಲೆ ಹಗರಣ. ಇವತ್ತು ವಾಲ್ಮೀಕಿ ಹಗರಣವನ್ನು ಮಾಡೋದ್ರ ಮುಖಾಂತರ ತೆಲಂಗಾಣಕ್ಕೆ ಚುನಾವಣೆಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು, ಅಕೌಂಟ್ಗೆ ಹಣವನ್ನು ಹಾಕೋದ್ರ ಮುಖಾಂತರ ಎಲ್ಲ ದಾಖಲೆಗಳನ್ನು ಇವತ್ತು ಇಡೀ ಅವರು ತೆಗೆದು ತೆಗೆದು ಕೊಡ್ತಾ ಇದ್ದಾರೆ. ಮತ್ತು ಮೂಡ ಹಗರಣವನ್ನು ಸ್ವತಃ ಸಿದ್ದರಾಮಯ್ಯನವರ ಹೆಸರಲ್ಲಿ ಮೂಡ ಹಗರಣ ಆಯಿತು, ವಾಪಸ್ ಸೈಟನ್ನು ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಅಬಕಾರಿ ಹಗರಣ ಯಾವುದು ಅಂತಂದರೆ, ಹಗರಣವನ್ನು ಮಾಡೋದ್ರೊಳಗೆ ನಿಸ್ಸೀಮರು ಯಾರಾದರೂ ಇದ್ರೆ ಅದು ಅಬಕಾರಿ ಇಲಾಖೆ, ಅಬಕಾರಿ ಸಚಿವರು ಅನ್ನುವ ಮಟ್ಟಕ್ಕೆ ಇಡೀ ದೇಶಾದ್ಯಂತನೇ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ರೀತಿಯೊಳಗೆ ಅಬಕಾರಿ ಹಗರಣ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು. ಒಂದು ವರ್ಷಕ್ಕೆ ಸುಮಾರು ಐದಾರು ಸಾವಿರ ಕೋಟಿಯಷ್ಟು ಭ್ರಷ್ಟಾಚಾರವನ್ನು ಈ ಅಬಕಾರಿ ಇಲಾಖೆ ಒಂದರಿಂದಲೇ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಯಾವ ರೀತಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ನಾವು ಪಂಚ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ಜನರಿಗೆ ನಾವು ಪಂಚ ಗ್ಯಾರಂಟಿ ಕೊಡ್ತೀವಿ. ಅದರೊಳಗೆ ಒಂದು ಮನೆ ಮನೆಗೂ ಮದ್ಯ ಪೂರೈಸ್ತಕ್ಕಂಥ ಒಂದು ಆರನೇ ಗ್ಯಾರಂಟಿನೂ ಸಹಿತ ಇವ್ರದ್ದು ಅಂತಕ್ಕಂಥದ್ದು.